ಎಲ್ಲರಿಗೂ ನಮಸ್ಕಾರ. ಇವತ್ತು ಶಿವನ ಮೇಲೆ ಒಂದು ಹಾಡು ಹಾಡ್ತಾ ಇದ್ದೀನಿ. ಹಾರ್ಮೋನಿಯಮ್ಮಲ್ಲೂ ಬಾರಿಸಿದ್ದೀನಿ, ನಾನು ಹಾಡ್ತೀನಿ. ಅಡವಿಯ ಶಿವನೇ ಬಡವಿಯು ನಾನು, ಬೇಡುವೆ ನಾ ನಿನ್ನ ಸಿರಿಯ, ಬೇಡುವೆ ನಾ ನಿನ್ನ. ಅಡವಿಯ ಶಿವನೇ ಬಡವಿಯು ನಾನು, ಬೇಡುವೆ ನಾ ನಿನ್ನ ಸಿರಿಯ, ಬೇಡುವೆ ನಾ ನಿನ್ನ. ಭಕ್ತಿಯ ಸಿರಿಯನ್ನು, ನಿನ್ನ ಧ್ಯಾನದ ಸಿರಿಯನ್ನು, ಭಕ್ತಿಯ ಸಿರಿಯನ್ನು, ನಿನ್ನ ಧ್ಯಾನದ ಸಿರಿಯನ್ನು, ಪೂಜಿಸುವ ಸಿರಿಯ, ಲಾಲಿಸುವ ಸಿರಿಯ, ಪೂಜಿಸುವ ಸಿರಿಯ, ಲಾಲಿಸುವ ಸಿರಿಯ. ಅಡವಿಯ ಶಿವನೇ ಬಡವಿಯು ನಾನು, ಬೇಡುವೆ ನಾ ನಿನ್ನ ಸಿರಿಯ, ಬೇಡುವೆ ನಾ ನಿನ್ನ. ನಿನ್ನ ಭಜನೆಯ ಮಾಡುತ್ತ ನನ್ನೆ ಮರೆಯುವ ಸಿರಿಯನ್ನು, ನಿನ್ನ ಭಜನೆಯ ಮಾಡುತ್ತ ನನ್ನೆ ಮರೆಯುವ ಸಿರಿಯನ್ನು, ನನ್ನೇ ಮರೆತು ನಿನ್ನಲ್ಲಿ ಒಂದಾಗುವ ಸಿರಿಯನ್ನು. ಅಡವಿಯ ಶಿವನೇ ಬಡವಿಯು ನಾನು, ಬೇಡುವೆ ನಾ ನಿನ್ನ ಸಿರಿಯ, ಬೇಡುವೆ ನಾ ನಿನ್ನ. ನಿಸ್ವಾರ್ಥದ ಸಿರಿಯನ್ನು, ನಿತ್ಯಾನಂದದ ಸಿರಿಯನ್ನು, ನಿಸ್ವಾರ್ಥದ ಸಿರಿಯನ್ನು, ನಿತ್ಯಾನಂದದ ಸಿರಿಯನ್ನು, ನಿತ್ಯವು ನಿನ್ನ ಸೇವೆಯನ್ನು ಮಾಡುವ ಸಿರಿಯನ್ನು. ಅಡವಿಯ ಶಿವನೇ ಬಡವಿಯು ನಾನು, ಬೇಡುವೆ ನಾ ನಿನ್ನ ಸಿರಿಯ, ಬೇಡುವೆ ನಾ ನಿನ್ನ. ಜ್ಞಾನದ ಸಿರಿಯನ್ನು, ವೈರಾಗ್ಯದ ಸಿರಿಯನ್ನು, ಜ್ಞಾನದ ಸಿರಿಯನ್ನು, ವೈರಾಗ್ಯದ ಸಿರಿಯನ್ನು, ಗುರುದೇವ ತಾನುಡಿದಂತೆ ನಡೆಯುವ ಸಿರಿಯನ್ನು, ಗುರುದೇವ ತಾನುಡಿದಂತೆ ನಡೆಯುವ ಸಿರಿಯನ್ನು. ಅಡವಿಯ ಶಿವನೇ ಬಡವಿಯು ನಾನು, ಬೇಡುವೆ ನಾ ನಿನ್ನ ಗುರುವೇ, ಬೇಡುವೆ ನಾ ನಿನ್ನ ಸಿರಿಯ, ಬೇಡುವೆ ನಾ ನಿನ್ನ. ಮೌನದ ಸಿರಿಯನ್ನು, ಏಕಾಂತದ ಸಿರಿಯನ್ನು, ಮೌನದ ಸಿರಿಯನ್ನು, ಏಕಾಂತದ ಸಿರಿಯನ್ನು, ಎಲ್ಲೆಲ್ಲೂ ಇರುವ ನಿನ್ನ ನೋಡುವ ಸಿರಿಯನ್ನು.
ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ. ಧನ್ಯವಾದಗಳು. ಚೆನ್ನಾಗಿದೆ ಶಿವನ ಮೇಲೆ. ಪ್ರತಿ ಸೋಮವಾರ ಇದನ್ನು ಹಾಡ್ಕೊಂಡು ದೀಪ ಹಚ್ಬೋದು.